ಹಲೋ ಫ್ರೆಂಡ್ಸ್, ನಮಸ್ತೆ, welcome to Skanda creations. ನಾನಿವತ್ತು ಬೀಡ್ಸಿಂದ ಒಂದು ನೆಕ್ಲೆಸ್ ಮಾಡ್ತಾಯಿದ್ದೀನಿ. ಸೊ ಇದಕ್ಕೆ ನಾನು ನೋಡಿ 8 mm green bead ತೊಗೊಂಡಿದ್ದೀನಿ. ಹಾಗೆ 5 mm ಈ ಥರ ಗೋಲ್ಡಿಶ್ ವೈಟ್ ಕಲರ್, ವೈಟಲ್ಲಿ ಗೋಲ್ಡಿಶ್ ಬರುತ್ತೆ. ಸೊ ಅದು ಆ ಬೀಡ್ ಬಂದು 5 mm, ಹಾಗೆ ಇನ್ನೊಂದು 4 mm ಅದೇನೇ ಗೋಲ್ಡಿಶಲ್ಲೇ ತೊಗೊಂಡಿದ್ದೀನಿ. ಹಾಗೆ ಕನೆಕ್ಟರ್ಸ್, ಮಿಡಿಲ್ ಕನೆಕ್ಟರ್ಸ್ ಮತ್ತು ಎಡ್ಜಲ್ಲಿ ಕನೆಕ್ಟ್ ಮಾಡುವಂಥ ನೋಡಿ ಈ ಥರ ಕನೆಕ್ಟರ್ಸ್ ಮತ್ತು ಶುಗರ್ ಬೀಡ್ ತೊಗೊಂಡಿದ್ದೀನಿ. ಇದನ್ನು ನಾನು ನೈಲಾನ್ ಥ್ರೆಡ್ಡಿಂದ ಮಾಡ್ತಾಯಿದ್ದೀನಿ. ನೈಲಾನ್ ಥ್ರೆಡ್ನ ಸೂಜಿ ಒಳಗಡೆ ಹಾಕ್ಕೊಂಡು ಹೀಗೆ ತುದಿನಲ್ಲಿ ಒಂದು ಗಂಟು ಹಾಕ್ಕೊಂಡು ನೋಡಿ ಈ ಥರ ನೋಡಿದ್ರಲ್ಲ, ಈ ಥರ ಫಸ್ಟ್ ಗಂಟು ಹಾಕ್ಕೊಂಡು ಆಮೇಲೆ ನೋಡಿ ಈ ಥರ ಸೂಜಿ ಒಳಗಿಂದ ದಾರದೊಳಗಡೆಯಿಂದ ಹೀಗೆ ತೊಗೊಂಡು ಗಂಟು ಹಾಕ್ಕೋಬೇಕು. ಹೀಗೆ ಒಂದು 2-3 ಸತಿ ಗಂಟು ಹಾಕ್ಕೊಳ್ಳಿ. ನೋಡಿ ಹೀಗೆ ಹಾಕ್ಕೊಂಡು ಕೊನೆಯಲ್ಲಿ ನಾವು ಇದಕ್ಕೆ ಸ್ವಲ್ಪ ಫೆವಿಕಾಲ್ ಹಾಕ್ಕೊಳ್ಳೋಣ. ಇವಾಗ ಬೇಡ, ಲಾಸ್ಟಲ್ಲಿ ಮಾಡಿದ್ಮೇಲೆ ಫೆವಿಕಾಲ್ ಹಾಕ್ಕೊಳ್ಳೋಣ. ಸೊ ಫಸ್ಟು ನೋಡಿ, ಫಸ್ಟು ಶುಗರ್ ಬೀಡಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಶುಗರ್ ಬೀಡ್ ಫಸ್ಟ್ ಹಾಕಿ ಆಮೇಲೆ 4 mm ಬೀಡ್ ಏನಿದೆ ಅದನ್ನು ಹಾಕ್ತಾಯಿದ್ದೀನಿ. ಸೊ ನಾನು ಈ 4 mm ಬೀಡನ್ನ ಬಂದು 18 ಬೀಡ್ಸ್ನ ತೊಗೊಂಡಿದ್ದೀನಿ, ಅದನ್ನು 18 ತೊಗೊಂಡಿದ್ದೀನಿ. ಹಾಗೆಯೇ ನೆಕ್ಸ್ಟು 5 mm ಬೀಡ್ ಬಂದು 5 ತೊಗೊಂಡಿದ್ದೀನಿ. ಹಾಗೆ ಗ್ರೀನ್ನ ಬಂದು 24 ಬೀಡ್ಸ್ನ ತೊಗೊಂಡಿದ್ದೀನಿ. ಸೊ ನಾವು ಇದು ಲೇಯರ್ಸ್ ಮಾಡ್ತಾ ಇರೋದ್ರಿಂದ ಒಂದಾದ ಒಂದು ಡಿಕ್ರೀಸ್ ಮಾಡಿಕೊಂಡು ಹೋಗಬೇಕು ಬೀಡ್ಸ್ನ. ನಾನು ಎಲ್ಲ ಬೀಡ್ಸು ಸೇಮೇ ತೊಗೊಂಡಿದ್ದೀನಿ, ಗ್ರೀನ್ನ ಮಾತ್ರ ನಾನು ಡಿಕ್ರೀಸ್ ಮಾಡ್ಕೊಳ್ತಾ ಹೋಗ್ತಾ ಇದ್ದೀನಿ. ಇವಾಗ 18 ಬೀಡ್ ಆಗಿದೆ. ಇವಾಗ ಮಿಡಲ್ ಕನೆಕ್ಟರ್ನ ಕನೆಕ್ಟ್ ಮಾಡಿಬಿಟ್ಟು ಇವಾಗ ಮತ್ತೆ 5 mm ಬೀಡ್ ಏನಿದೆ ಅದನ್ನು ಹಾಕ್ಕೊಳ್ಳೋಣ. ನೋಡಿ ಹೀಗೆ ಶುಗರ್ ಬೀಡನ್ನ ಮಧ್ಯದಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲದಕ್ಕೂ ಶುಗರ್ ಬೀಡನ್ನ ಸೆಂಟ್ರ್ನಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಕಾಣುತ್ತೆ, ಹೈಲೈಟಾಗಿ ಚೆನ್ನಾಗೇ ಕಾಣುತ್ತೆ. ನೋಡಿ ಹೀಗೆ ನಾನು ಇದನ್ನು ಲಾಸ್ಟ್ ಲೇಯರಿಂದ ಮಾಡ್ತಾಯಿದ್ದೀನಿ. ಅಂದರೆ ಫಸ್ಟು 24, ಆಮೇಲೆ ನೆಕ್ಸ್ಟ್ ಲೇಯರಲ್ಲಿ 21 ಗ್ರೀನ್ ಬೀಡ್ಸ್ ತೊಗೊಂಡಿದ್ದೀನಿ. ಫೋರ್ತ್ ಲೇಯರ್, ಫಿಫ್ತ್ ಲೇಯರಿಂದ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫಸ್ಟ್ ಲೇಯರಿಂದ ಮಾಡ್ತಿಲ್ಲ, ಫಿಫ್ತಿಂದ. ಆಮೇಲೆ ಥರ್ಡ್ ಲೇಯರ್ ಬಂದು 18, ಸೆಕೆಂಡ್ ಬಂದು 15 ಕಲರ್ 15 ಬೀಡ್ಸ್ ತೊಗೊಂಡಿದ್ದೀನಿ ಗ್ರೀನ್ ಕಲರು. ಹಾಗೆ ಫಸ್ಟ್ ಲೇಯರಲ್ಲಿ 12 ಗ್ರೀನ್ ಕಲರ್ ತೊಗೊಂಡಿದ್ದೀನಿ. ನೋಡಿ ಈ ಥರ ಮಾಡ್ತಾಯಿದ್ದೀನಿ. ನೀವು ಎಷ್ಟು ಲೇಯರ್ಸ್ ಬೇಕಾದರೂ ಮಾಡ್ಕೊಳ್ಬೋದು, 2 ಲೇಯರ್ಸ್ ಬೇಕಾದರೂ ಮಾಡ್ಕೊಳ್ಬೋದು, ಅದು ತುಂಬ ಚೆನ್ನಾಗಿ ಕಾಣುತ್ತೆ. 3 ಲೇಯರ್ಸು, 4 ಲೇಯರ್ಸ್ ಕನೆಕ್ಟರ್ಸ್, ನಿಮ್ಗೆ ಎಷ್ಟು ಲೇಯರ್ಸ್ ಕನೆಕ್ಟರ್ಸ್ ಬೇಕಾದರೂ ಸಿಗುತ್ತೆ. ನಿಮ್ಗೆ ಯಾವ್ದು ಅವೈಲಬಲ್ ಆಗಿ ಸಿಗುತ್ತೋ ಅದನ್ನು ತೊಗೊಂಡು ನೀವು ಟ್ರೈ ಮಾಡ್ಬೋದು. ಬೀಡ್ಸು ಕೂಡ ಅಷ್ಟೇ, ಇದು ಪರ್ಲ್ ಗೋಲ್ಡ್ ಸಿಗಲಿಲ್ಲ ಅಂದರೆ ಬೇರೆ ಯಾವ ಕಲರ್ ಸಿಕ್ಕಿದ್ರು, ವೈಟ್ ಸಿಕ್ಕಿದ್ರು ಅದರಿಂದನೂ ಮಾಡ್ಬೋದು, ಅದು ತುಂಬ ಚೆನ್ನಾಗಿ ಕಾಣುತ್ತೆ. ಮಿಡಲಲ್ಲಿ ಯಾವ ಥರ ಬೀಡ್ ಬೇಕಾದರೂ ಹಾಕ್ಕೋಬೋದು, ಯಾವ ಥರ ಶೇಪಲ್ಲಿ ಬೇಕಾದ್ರೂ ನೀವು ಹಾಕ್ಕೊಳ್ಬೋದು.
ನಾನು ನೈಲಾನ್ ಥ್ರೆಡ್ಡಿಂದ ಮಾಡ್ತಾಯಿದ್ದೀನಿ. ನೀವು ಬೇಕಿದ್ದರೆ ಬೇರೆ ಗೇರ್ ವೈಯರಿಂದ ಕೂಡ ನೀವು ಮಾಡ್ಕೊಳ್ಬೋದು. ಗೇರ್ ವೈಯರಿಂದ ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ಹಾಗೆಯೇ ಕಾಟನ್ ಥ್ರೆಡ್ ಬರುತ್ತೆ, ಸರ ಮಾಡೋದೇ ಕಾಟನ್ ಥ್ರೆಡ್ ಬರುತ್ತೆ, ಅದರಲ್ಲಿ ಕೂಡ ನೀವು ಮಾಡ್ಬೋದು. ಅದರಲ್ಲೂ ತುಂಬ ಚೆನ್ನಾಗೆ ಬರುತ್ತೆ. ಇವಾಗ ಫಸ್ಟ್ ಲೇಯರು ಕಂಪ್ಲೀಟ್ ಆಯಿತು. ಕೊನೆಯಲ್ಲಿ ನೋಡಿ ಈ ಥರ ಫ್ರಂಟಿಂದ ಸೂಜಿನ ಹಾಕ್ಕೊಂಡು ಈ ಥರ ಫಸ್ಟ್ ಒಂದು ಗಂಟು ಹಾಕ್ಕೊಂಡು ಬಿಡೋಣ. ಗಂಟು ಹಾಕ್ಕೊಂಡ್ಬಿಟ್ಟು ಆಮೇಲೆ ಸೂಜಿನ ಅದರೊಳಗಿಂದ ತೊಗೊಂಡು ಹೀಗೆ ದಾರದೊಳಗಡೆ ಹಾಕಿ ಎಳ್ಕೊಳ್ಬೇಕು. ದಾರದೊಳಗಡೆ ಹಾಕಿ ಎಳ್ಕೊಂಡಾಗ ಅದು ಟೈಟಾಗಿ ಫಿಕ್ಸ್ ಆಗುತ್ತೆ. ಒಂದು ಅದನ್ನು ಒಂದು 2 ಸತಿ 3 ಸತಿ ಬಿಗ್ಗಿಯಾಗಿ ಫಿಕ್ಸ್ ಮಾಡ್ಕೊಳ್ಳಿ, ಬಿಗ್ಗಿಯಾಗಿ ಫಿಕ್ಸ್ ಆಗುತ್ತೆ. ಇದು ನೈಲಾನ್ ಥ್ರೆಡ್ಡಿಂದ ಮಾಡ್ತಿದ್ದೀವಲ್ಲ, ಹಾಗಾಗಿ ಸ್ವಲ್ಪ ಬಿಚ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಕೊನೆಯಲ್ಲಿ ಫೆವಿಕಾಲ್ ಹಾಕ್ಕೊಳ್ಳಿ. ಅವಾಗೇನಾಗುತ್ತೆ, ರಿಮೂವ್ ಆಗಲ್ಲ, ಥ್ರೆಡ್ಡು ರಿಮೂವ್ ಆಗಲ್ಲ, ಹಾಗೇ ಇರುತ್ತೆ. ಹಾಗೆ ಫೆವಿಕಾಲ್ ಒಣಗಿದ್ಮೇಲೆ ಅದೇನು ನಿಮಗೆ ಕಾಣಿಸೋದೇ ಇಲ್ಲ, ಗೊತ್ತೇ ಆಗಲ್ಲ ಫೆವಿಕಾಲ್ ಹಾಕಿದ್ದೀವಿ ಅಂತ, ಅದು ಗೊತ್ತೇ ಆಗೋದಿಲ್ಲ. ಆ ಥರ ಮಾಡ್ಕೊಳ್ಳಿ. ಇವಾಗ ನೋಡಿ 3 ಲೇಯರ್ಸ್ ಕಂಪ್ಲೀಟ್ ಮಾಡಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. 3 ಲೇಯರ್ಸ್ಗೆ ತುಂಬ ಚೆನ್ನಾಗೆ ಕಾಣ್ತಾ ಇದೆ. ಇದು ಒಂದೇ ನೆಕ್ಲೆಸ್ ಸಾಕು, ಹಾಕ್ಕೊಂಡ್ರೆ ಎಷ್ಟು ಚೆನ್ನಾಗಿ ಕಾಣುತ್ತೆ. ಇದು ಇದ್ರ ಮೇಲೆ ಎಕ್ಸ್ಟ್ರಾ ನೀವು ಹಾಕ್ಕೊಳ್ಳೋದೇ ಬೇಡ, ಇದು ಒಂದೇ ಹಾಕ್ಕೊಂಡ್ರೆ ತುಂಬ ಚೆನ್ನಾಗೆ ಕಾಣ್ತೀರಾ. ನೀವು ಟ್ರೈ ಮಾಡಿ ನೋಡಿ. ಈ ಥರ ಗಂಟು ಹಾಕ್ಕೊಳ್ಳೋದು ನೋಡಿ, ಹೀಗೆ ಈ ಥರ ಗಂಟು ಹಾಕ್ಕೊಳ್ಬೇಕು. ನಾನು ಸೆಪ್ರೇಟ್ ಸೆಪ್ರೇಟು ಲೇಯರ್ಸ್ನ ಮಾಡಿ ಅದಕ್ಕೆ ಹೀಗೆ ಮಾಡ್ಕೊಳ್ತಾ ಇದ್ದೀನಿ. ಬೇಕಾದರೆ ನೀವು ಒಂದೇ ಒಂದೇ ಲೇಯರಲ್ಲೇ ಬೇಕಾದ್ರೆ ನೀವು ಮಾಡ್ಕೊಳ್ಬೋದು. ಅಂದರೆ ಏನಂದರೆ ದಾರ ಇನ್ನೊಂದು ಸ್ವಲ್ಪ ಉದ್ದ ತೊಗೊಂಡು ಫಸ್ಟು ಅಲ್ಲಿ ಗಂಟು ಹಾಕ್ಕೊಂಡು ನೆಕ್ಸ್ಟು ಲೇಯರ್ನ ಕೂಡ ನೀವು ಇಮಿಡಿಯೇಟಾಗಿ ಕಂಟಿನ್ಯೂ ಮಾಡ್ಬೋದು. ಗಂಟು ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ಲೇಯರ್ ಕೂಡ ಹಾಗೇ ಮಾಡ್ಕೊಳ್ಬೋದು. ಅದೇನೆಂದರೆ ಒಂದೇ ಇದ್ರಲ್ಲಿ ಮಾಡೋಕ್ಕೋದ್ರೆ ಉದ್ದ ದಾರ ತೊಗೊಂಡಿರ್ತೀವಲ್ಲ, ಹಾಗಾಗಿ ತುಂಬ ಕೇರ್ಫುಲ್ಲಾಗಿ ಮಾಡಬೇಕು. ಅದು ದಾರ ಅಲ್ಲಲ್ಲೇ ಸಿಗಾಕೊಳ್ಳೋ ಚಾನ್ಸಸ್ ಇರುತ್ತೆ, ಗಂಟಾಗ್ಬಿಡುತ್ತೆ. ಸೊ ಆ ಥರದ್ದೆಲ್ಲ ಇಶ್ಯೂಸ್ ಬರುತ್ತೆ. ಹಾಗಾಗಿ ಕೇರ್ಫುಲ್ಲಾಗಿ ಮಾಡ್ಕೊಳ್ಬೇಕು. ಅದಕ್ಕೋಸ್ಕರ ನನಗೆ ಇದೇ ಈಸಿ ಮೆಥಡು, ಅದಕ್ಕೆ ಹೀಗೆ ಮಾಡ್ಕೊಳ್ತಾ ಇದ್ದೀನಿ. ಒಂದೇ ದಾರದಲ್ಲಿ ಕೂಡ ನೀವು ಮಾಡ್ಕೊಳ್ಬೋದು. ಈ ಥರ ಗಂಟಾಕಿ ಕಟ್ ಮಾಡೋದೇನು ಬೇಡ ದಾರನ. ಹಾಗೆಯೇ ನೆಕ್ಸ್ಟ್ ಹೋಲ್ ಇರುತ್ತಲ್ಲ, ಆ ಹೋಲಲ್ಲಿ ಸೂಜಿನ ಹಾಕಿ ಇಮಿಡಿಯೇಟಾಗಿ ಸ್ಟಾರ್ಟ್ ಮಾಡ್ಬೋದು. ಆ ಥರ ಕೂಡ ಮಾಡ್ಕೊಳ್ಬೋದು. ನೋಡಿ ಹೀಗೆ ಗಂಟು ಹಾಕ್ಕೊಂಡು ನೋಡಿ ಅದೇ ಥರನೇ ಫೋರ್ತ್ ಲೇಯರು ಮಾಡ್ತಾಯಿದ್ದೀನಿ. ನೋಡಿ ಫೋರ್ತ್ ಲೇಯರ್ ಈಗ ಹೀಗೆ ನೋಡಿ. ಸ್ಟಾರ್ಟಿಂಗಲ್ಲಿ ಗಂಟು ಹಾಕ್ಕೊಳ್ಳೋದು ಗೊತ್ತಾಯ್ತಲ್ಲ, ನೋಡಿದ್ರಲ್ಲ. ಗೊತ್ತಾಗಿಲ್ಲ ಅಂದರೆ ಇನ್ನೊಂದು ಸತಿ ನೋಡಿ, ವಿಡಿಯೋ ನೋಡಿ ಗೊತ್ತಾಗತ್ತೆ. ನೋಡಿ ಸೇಮ್ ಇದೇ ಥರನೇ ಮಾಡ್ಕೊಳ್ಬೇಕು. ನಾನು ಇದು ಲೇಯರ್ಸ್ ಲೇಯರ್ಸ್ ಮಾಡ್ತಾ ಇರೋದ್ರಲ್ಲ, ಹಾಗಿಂದ ಅದಕ್ಕಾಗಿ ಬೀಡ್ಸ್ನ ಡಿಕ್ರೀಸ್ ಮಾಡ್ಕೊಳ್ತಾ ಹೋಗಬೇಕು. ಅದಕ್ಕೆ ನಾನು ಬರೀ ಗ್ರೀನ್ ಬೀಡ್ಸ್ನ ಮಾತ್ರ ಡಿಕ್ರೀಸ್ ಮಾಡ್ಕೊಳ್ತಾ ಬರ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಇವಾಗ ನೋಡಿ ಫೆವಿಕಾಲ್ ಹಾಕ್ಕೊಳ್ಬೇಕು ಹೀಗೆ. ಆವಾಗ ಇದು ನೈಲಾನ್ ಥ್ರೆಡ್ ಅಲ್ವಾ, ಒಂದೊಂದು ಸತಿ ಏನಾಗ್ಬಿಡುತ್ತೆ, ದಾರ ಬಿಚ್ಕೊಂಡ್ಬಿಡುತ್ತೆ. ಹಾಗಾಗಿ ಟೈಟಾಗಿರುತ್ತೆ, ದಾರ ಕಟ್ಟಾಗಲ್ಲ. ಬಟ್ ಏನಂದರೆ ಅದು ಗಂಟು ಹಾಕಿರ್ತೀವಲ್ಲ, ಅಲ್ಲಿ ಸ್ವಲ್ಪ ಬಿಚ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ವಲ್ಪ ಫೆವಿಕಾಲ್ ಹಾಕ್ಕೋಬೇಕು. ಇವಾಗ ಜಂಪ್ ರಿಂಗಿಂದ ಡೋರಿನ ಈ ಥರ ಕನೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಈ ಥರ ಕನೆಕ್ಟ್ ಮಾಡ್ಕೊಳ್ಬೋದು. ನಿಮಗೆ ಬೇರೆ ಥರ ಕೂಡ ಡೋರೀಸ್ ಸಿಗುತ್ತೆ, ಅವೈಲಬಲ್ ಇರುತ್ತೆ. ನನ್ನ ಹತ್ರ ಈ ಥರದ್ದಿದೆ, ಅದಕ್ಕೆ ನಾನು ಜಂಪ್ ರಿಂಗಿಂದ ಯೂಸ್ ಮಾಡಿಕೊಂಡು ಈ ಥರ ಹಾಕ್ಕೊಳ್ತಾ ಇದ್ದೀನಿ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬ್ಯೂಟಿಫುಲ್ಲಾಗಿ ಕಾಣ್ತಿದೆ. ನಿಮ್ಗೆ ಇಷ್ಟ ಆದರೆ ನೀವು ಟ್ರೈ ಮಾಡಿ.